ಇಲ್ಲಿ ಏನು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮಾನ್ಯ ಸುರೇಶ್ ಗೌಡ್ರವರು ಅವರ ಕ್ಷೇತ್ರ ಬರುತ್ತೆ ಮುಖ್ಯವಾಗಿ, ಅವರಿಗೊಂದು ಆತಂಕ ಇದೆ. ನಾನು ಅವ್ರ ಸ್ಥಾನದಲ್ಲಿದ್ದರೆ ನನಗೂ ಆತಂಕ ಇರ್ತಾ ಇತ್ತು. ಅದೇ ಪ್ರಕಾರ ಅವ್ರಿಗೂ ಆತಂಕ ಇದೆ, ಆ ಭಾಗದ ರೈತರಿಗೂ ಆತಂಕ ಇದೆ. ನಮಗೆ ಎಪ್ಪತ್ತರಿಂದ ಮುಂದಕ್ಕೆ ನೀವು ಅಲ್ಲಿ ತಗೊಂಡೋದ್ರೆ ನಮಗೆ ಬರ್ತಕ್ಕಂಥ ನೀರು ಮುಂದಕ್ಕೆ ಬರೋದು ನೀವು ನಿಲ್ಲಿಸ್ತೀರಾ, ಸ್ವಾಭಾವಿಕವಾಗಿ ಆತಂಕ ಬರುತ್ತೆ. ಅದಕ್ಕೆ ಸರ್ಕಾರದ ಉತ್ತರ ಏನು ಅಂತ ಹೇಳಿದ್ರೆ, ನಿಲ್ಲಿಸೋದಿಲ್ಲ. ಅವರಿಗೆ ಏನು ನೀರು ಹೋಗಬೇಕು ಅದನ್ನು ಸೈಮಲ್ಟೇನಿಯಸ್ ಆಗಿ ಅಲ್ಲಿಗೆ ಎಪ್ಪತ್ತಕ್ಕೆ ನಾವು ಅಲ್ಲಿ ಅವ್ರಿಗೆ ಕಟ್ ಆಫ್ ಮಾಡಿ ಅವರಿಗೆ ನೀರು ಕೊಡ್ತೀವಿ, ಅದೇ ಸಂದರ್ಭದಲ್ಲಿ ಕೂಡ ಇವರಿಗೂ ಮೊದಲೇನು ನೀರು ಹೋಗ್ತಾ ಇತ್ತು ಆ ರೀತಿ ಹೋಗೋ ಹೋಗುವಂತೆ ವ್ಯವಸ್ಥೆಯನ್ನು ಮಾಡಿಕೊಂಡೇ ನಾವು ಮಾಡ್ತೇವೆ ಅಂತ ಹೇಳಿ ಟೆಕ್ನಿಕಲ್ ಫೀಸಿಬಿಲಿಟಿ ಬಂದಿದೆ. ಅದರಲ್ಲಿ ನಾವೇನು ಟೆಕ್ನಿಕಲ್ ರಿಪೋರ್ಟನ್ನು ಕೇಳಿದ್ದು, ಅವರೆಲ್ಲ ರಿಟೈರ್ಡ್ ಆಗಿರೋರು ಮತ್ತು ಸ್ಥಾನದಲ್ಲಿರೋರು ಎಲ್ಲರೂ ಇದ್ದಾರೆ ಆ ಸಮಿತಿಯಲ್ಲಿ, ಎಲ್ಲರೂ ರಿಟೈರ್ಡ್ ಆಗಿರೋರೇ ಇಲ್ಲ. ಟೆಕ್ನಿಕಲ್ ಆಗಿ ನಾಲೆಡ್ಜ್ ಇರುವಂಥವ್ರನ್ನೇ ನಾವು ಆ ಸಮಿತಿಗೆ ಹಾಕಿದ್ದು. ಆ ಸಮಿತಿಯವರು ವರದಿ ಕೊಟ್ಟಾಗ ಅವ್ರು ಹೇಳಿದರು, ಇದನ್ನು ಯಾವ್ಯಾವ ರೀತಿಯಲ್ಲಿ ನೀವು ರೆಗ್ಯುಲೇಟ್ ಮಾಡಬೇಕು ಅಂತೇಳಿ ಆ ವರದಿಯಲ್ಲಿ ಹೇಳಿದ್ದಾರೆ. ಒಂದೆರಡು ಪಾಯಿಂಟ್ ಹೇಳ್ತೀನಿ, ಎಲ್ಲ ಇಡೀ ರಿಪೋರ್ಟ್ ಹೇಳಕ್ ಹೋಗಲ್ಲ, ಯಾಕಂದರೆ ರಿಪೋರ್ಟೇ ಗೊತ್ತಿಲ್ಲ ನಮಗೆ ಅಂದ್ಬಿಡ್ತಾರೆ, ಅಂದಿದ್ದಾರೆ ಆಲ್ರೆಡಿ. ಆದ್ರಿಂದ ಇದರಲ್ಲಿ ರೆಕಮೆಂಡೇಶನ್ ಏನು ಮಾಡಿದ್ರಪ್ಪ ಅವರು ಅಂದರೆ, ನೀವು ಹಿಂದೆ ಏನು ನೀವು ನೀರು ಬಿಡ್ತೀರಿ ಇಲ್ಲಿ, ಆ ನೀರು ಬಿಡುವಂಥ ಲೆವೆಲ್ ಏನಿದೆ ಆ ಲೆವೆಲ್ಲು ಸಮನಾಗಿರಬೇಕು. ಮಾನ್ಯ ಶಾಸಕರುಗಳ ಪ್ರಶ್ನೆ, ರೈತರುಗಳ ಪ್ರಶ್ನೆನೂ ಅದೇ ಇದೆ. ನೀವೆಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೀರಾ, ಬಂದಿದ್ದ ನೀರೆಲ್ಲ ಆ ಕಡೆ ಹೊರಟೋಗುತ್ತೆ ಅನ್ನೋದು ಪ್ರಶ್ನೆ ಇಲ್ಲ. ಅದು ಸರಿಸಮನಾಗಿ ಲೆವೆಲನ್ನು ಮೇಂಟೈನ್ ಮಾಡಬೇಕು ಅಂತೇಳಿ ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಮೇಂಟೈನ್ ಮಾಡ್ತಾರೆ. ಎರಡನೇದು, ದಾರಿ ಉದ್ದಕ್ಕೂ ಕೂಡ ಪಂಪ್ ಸೆಟ್ಗಳು ಅವೆಲ್ಲ ತುಂಬ ಹಾಕ್ಬಿಟ್ಟಿದ್ದಾರೆ. ಎಲ್ಲಿಂದ? ಝೀರೋಯಿಂದ ಝೀರೋಯಿಂದ ಸೆವೆಂಟಿಗೆ ಬರುವಾಗ ದಾರಿಯಲ್ಲಿ ಸಿಕ್ಕಾಪಟ್ಟೆ ಪಂಪ್ ಸೆಟ್ಸು, ಅವುಗಳನ್ನ ನಿಲ್ಲಿಸಬೇಕು. ಒತ್ತಾಯ ಮಾಡ್ತಿರೋ, ನೀವು ಕಾನೂನು ಪ್ರಕಾರ ಕ್ರಮ ತಗೊಂತಿರೋ ಗೊತ್ತಿಲ್ಲ, ಸುಮಾರು ನೀರು ಅಲ್ಲೇ ಹೋಗುತ್ತೆ, ಅದನ್ನು ನಿಲ್ಲಿಸ್ಕೊಳ್ಳಿ. ಮೂರನೇದು, ನೀವೇನು ನೀರು ಬಿಡೋದಕ್ಕೆ ಎಪ್ಪತ್ತರಲ್ಲಿ ಅವಕಾಶ ಮಾಡ್ಕೊಳ್ತೀರಾ, ಅಲ್ಲಿ ರೆಗ್ಯುಲೇಟರಿ ಮೆಕ್ಯಾಸಿ ಮೆಕ್ಯಾನಿಸಮ್ ಇರಬೇಕು. ಅಂದರೆ ಹೆಂಗೆ ಎಷ್ಟು ಬಂದಿದ್ದೆಲ್ಲ ಹೊಟ್ಟೋಗಂಗಲ್ಲ, ಅದಕ್ಕೆ ಕಂಟ್ರೋಲ್ ಇರಬೇಕು. ಅದಕ್ಕೆ ಒಂದು ಮೆಥಡ್ ಇದೆ, ಏನು? Supervisor control and data acquisition ಅಂತ, ಸ್ಕಾಡಾ ಅಂತಾರೆ.
ಆ ಸ್ಕಾಡಾ ಏನು ಮಾಡುತ್ತಪ್ಪ ಅಂದರೆ, ಎಷ್ಟು ನೀರು ಹೋಗುತ್ತೆ, ಎಷ್ಟು ನೀರು ಈ ಕಡೆ ಹೋಗುತ್ತೆ, ಕುಣಿಗಲ್ ಕಡೆ ಎಷ್ಟು ನೀರು ಹೋಗುತ್ತೆ, ತುಮಕೂರು ಕಡೆ ಎಷ್ಟು ನೀರು ಹೋಗುತ್ತೆ, ಇದನ್ನ ಡೈಲಿ ಲೈವ್ ಆಗಿ ತೋರಿಸುತ್ತೆ. ಯಾರು ಬೇಕಾದರೂ ಅದನ್ನು ನೋಡ್ಬೋದು. ಅದು ಡಿ ಡಿ ಸಿ ಅವ್ರಿಗೂ ಅದು ಬರುತ್ತೆ, ಚೀಫ್ ಇಂಜಿನಿಯರ್ಗೆ ಬರುತ್ತೆ, ಇಂಜಿನಿಯರಿಂಗ್ ಸೆಕ್ಷನ್ ನೀವುಗಳು ಕೂಡ ಅದಕ್ಕೆ ಆಕ್ಸೆಸ್ ಆದರೆ ನಿಮಗೂ ಬರುತ್ತೆ. ಆ ಡೇಟಾ ಎಷ್ಟು ನೀರು ಹೋಗ್ತಾ ಇದೆ ಅನ್ನೋದು ಬರುತ್ತೆ. ಇದು ಸ್ಕಾಡಾ ಅಂತ ಹೇಳಿ ಅದನ್ನ ಅಳವಡಿಸ್ಬೇಕು ಅಂತೇಳಿ ಆ ರೆಕಮೆಂಡೇಶನ್ನಲ್ಲಿ ಹೇಳಿದ್ದಾರೆ. ಅದನ್ನ ಮಾಡಬೇಕು. ಇನ್ನು ಈಗ ತುಮಕೂರು ಬ್ರಾಂಚ್ ಕೆನಾಲ್ನಲ್ಲಿ ಆ ಗ್ರಾವಿಟಿ ಮೇಲೆ ಹೋಗೋದ್ರಿಂದ ಈ ರೆಗ್ಯುಲೇಷನ್ ಮಾಡಿ ಅಂತ ಹೇಳಿ ಇದು ಮೇಜರ್ ರೆಕಮೆಂಡೇಶನ್. ಮಿಕ್ಕಿದೆಲ್ಲ ನಾನು ಹೇಳೋದು ಎಲ್ಲನೂ ಪುಸ್ತಕ ಎಲ್ಲ ಹೇಳಕ್ ಹೋಗಲ್ಲ. ಈ ಮೇಜರ್ ರೆಕಮೆಂಡೇಶನ್ ಅನ್ನ ಅವರು ಮಾಡಿದ್ದಾರೆ. ಅಂದರೆ ಟೆಕ್ನಿಕಲ್ ಫೀಸಿಬಿಲಿಟಿಯಲ್ಲಿ ನೀವು ಯಾವ ರೀತಿ ರೆಗ್ಯುಲೇಟ್ ಮಾಡಬೇಕು, ಯಾರಿಗೂ ತೊಂದರೆ ಆಗದಾಗೆ ಅನ್ನೋದನ್ನು ಅವರು ರೆಕಮೆಂಡೇಶನ್ನಲ್ಲಿ ಮಾಡಿದ್ದಾರೆ. ಇದು ನಾವು ಹಿಂದೆ ಮೀಟಿಂಗ್ಗಳೆಲ್ಲ ಮಾಡಿದ್ದೀವಿ, ಸುಮ್ಮನೆ ಏಕಾಏಕಿಯಾಗಿ ಮಾಡಿಕೊಂಡು ಹೋಗಿಲ್ಲ. ಮೂರು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ನಾನೇ ಒಂದು ಮೀಟಿಂಗ್ ಮಾಡಿದ್ದೀನಿ. ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗಿದೆ. ಸೆಪ್ಟೆಂಬರ್ ಮೂರನೇ ತಾರೀಕು ಇಪ್ಪತ್ನಾಲ್ಕರಲ್ಲಿ ಮೀಟಿಂಗ್ ಮಾಡಿದ್ದೀನಿ. ಅವತ್ತು ಶಾಸಕರೆಲ್ಲರೂ ಬಂದಿದ್ದರು, ಕೆಲವರು ರೈತ ಸಮುದಾಯದ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದರು. ಅವರಿಗೆಲ್ಲ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ. ಒಂದು ಪ್ರೆಸೆಂಟೇಷನ್ ಕೂಡ ಕೊಟ್ವಿ. ನಮ್ಮ ಜಯಪ್ರಕಾಶ್ ಅಂತೇಳಿ ನಮ್ಮ ಜಿಲ್ಲೆಯವರೇ, ಅವರು ರಿಟೈರ್ಡ್ ಚೀಫ್ ಇಂಜಿನಿಯರ್, ಈಗ ಅವರು ಏನು ಸೆಕ್ರೆಟ್ರಿ ಆಗಿದ್ದರು, ಈಗ ಅಡ್ವೈಸರ್ ಆಗಿದ್ದರು. Is the adviser to the irrigation department. ಅವರು ಒಂದು ಲೈವ್ ಪ್ರೆಸೆಂಟೇಷನ್ನೇ ಕೊಟ್ಟರು. ನಮ್ಮ ಎಲ್ಲ ಶಾಸಕರಿದ್ದರು, ಆಮೇಲೆ ನಮ್ಮ ರೆಪ್ರೆಸೆಂಟೇಟಿವ್ಸ್ ಇದ್ದರು, ಅವರೆಲ್ಲರಿಗೂ ಕೂಡ ಪ್ರೆಸೆಂಟೇಷನ್ನು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಅವರು. ಯಾವ ಯಾವ ರೀತಿಯಲ್ಲಿ ಇದು ಪ್ರಾಜೆಕ್ಟನ್ನು ನಾವು ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ, ಇದರಲ್ಲಿ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ ಅನ್ನೋದನ್ನು ಅವರು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.